ಸರ್ ಎರಡನೇದು ಏನ್ ಮಾಡಿದಿರಿ ಸರ್ ಅಂದ್ರೆ 10 ದಿನ ಮುಂಚಿತವಾಗಿ ಪರ್ಮಿಷನ್ ತಗೋಬೇಕಂತ ಹೇಳ್ತೀರಿ ಸರ್. ಗೃಹ ಮಂತ್ರಿಗಳು ತಾವು ಮೊನ್ನೆ ಪೊಲೀಸ್ ಸ್ಟೇಷನ್ ಉದ್ಘಾಟನೆಗೆ ಯಾದಗಿರಿಗೆ ಬಂದ್ಬಿಟ್ರಿ. 2 ದಿನ ಮುಂಚೆನೆ ಏನಂತಂದ್ರೆ ಕಾರ್ಯಕ್ರಮನ ಆಯೋಜನೆ ಮಾಡಂತ ಹೇಳಿದ್ರಿ ಸರ್.
ಶರಣ್ ಅವರೇ, ಬಿಲ್ ಬೇಕಾ ಬೇಡವಾ?
ಸರ್ ಒಂದ್ ನಿಮಿಷ ಸರ್, ಸರ್ ಒಂದ್ ನಿಮಿಷ ದಯಮಾಡಿ ಸರ್.
ನೀವು ಆ ಕತೆ ಈ ಕಥೆಯಲ್ಲಿ ಮುಗೀತಾ ಎಷ್ಟು?
ಸರ್ ಬಿಲ್ ಮೇಲೆ ಮಾತಾಡೋದು ನಮಗೆ ಮಾತಾಡಕ್ ಬೇಡ ಅಂದ್ರೆ ನಾ ಕೂಡ್ತೀನಿ ಸರ್.
ಅಲ್ಲಲ್ಲ,
ಅಲ್ಲ, ಬಿಲ್ ಮೇಲೆ ಮಾತಾಡೋದು ಬೇಡ ಅಂತಂದ್ರೆ ನಾ ಕೂಡ್ತೀನಿ ಸರ್.
ಬಿಲ್ ನೀವು ಮಾತಾಡಿ, ಬಿಲ್ಲಿಗೆ ಸಂಬಂಧಪಟ್ಟಾಗೆ ಮಾತಾಡಿ.
ಏನ್ ಸರ್ ಸುಮ್ನೆ ಕೆಲವು ವಿಷಯಗಳನ್ನ ನಾವು ಕೇಳಬಾರ್ದು ಕ್ಲಾರಿಟಿ ಅಂದ್ರೆ ಪ್ರತಿ ಸಲ ನಾವು ಮಾತಾಡಿದಾಗೆಲ್ಲ ಮಾತಾಡಬೇಡ ಮಾತಾಡಬೇಡ ಅಂದ್ರೆ
ಆಯ್ತು, ನೀವು ನಾನ್ ಮಾತಾಡಬಾರ್ದು, ನೀವು ಬಿಲ್ಲಿಗೆ ಸಂಬಂಧಪಟ್ಟಾಗೆ ಮಾತಾಡಿ.
ಸರ್ ಬಿಲ್ಲಿಗೆ ಸಂಬಂಧ ಮಾತಾಡಕತ್ತೀನಿ, ನಾನು ಮನೆ ಕೇಳಕತ್ತಿಲ್ಲ.
ಅದು ಬೇಕಾ ಅಲ್ಲ? ನೀವು ಹಿಂದಿನ ಸ್ಟೋರಿಯಲ್ಲಿ ಹೇಳಿಕೊಂಡು ಬಂದ್ರೆ ಎಷ್ಟು ಜನಕ್ಕೆ ಮಾತಾಡ್ಲಿ ಆಗ್ತದೆ ಬಿಲ್ಲಲ್ಲಿ?
ನೀವು ಪ್ರತಿ ಸಲ ಮಾತಾಡಿದಾಗೆಲ್ಲ ಅಂತಂದ್ರೆ ನಮ್ ಬಾಯಿ ಮುಚ್ಚತಕ್ಕಂತ ಕೆಲಸ ಮಾಡಬೇಡಿ.
ಇಡೀ ದಿವಸ ಬಿಲ್ಲಲ್ಲಿ ಮಾತಾಡ್ಬೇಕಾ? ಇಡೀ ದಿವಸ ಬಿಲ್ಲಲ್ಲಿ ಮಾತಾಡಿ. ನಿಮ್ಗೆ ಬಿಲ್ ಬೇಕಾ ಬೇಡವಾ?
ಮತ್ ನಾನೇ ನನ್ ಮನೆ ಕೇಳಕತ್ತೀರ ಏನು?
ಯಾಕೆ ಬೇಕು, ಯಾಕೆ ಬೇಡ ಅದೇ ಕೇಳಿ.
ನಾನ್ ಬಿಲ್ಲಿನ ಬಗ್ಗೆನೇ ಮಾತಾಡೋದು, ನಾನ್ ನನ್ ಮನೆ ಕೇಳಕತ್ತಿಲ್ಲ.
ನೀವು
ನಾನು ನೀವು ಪ್ರತಿ ಸಲ ಈ ರೀತಿ ನಮ್ಮನ್ನ ಹತ್ತಿಕ್ತಕ್ಕಂತ ಕೆಲಸ ಮಾಡಬಾರ್ದು.
ಹಿಂದಿನ ಉದಾಹರಣೆ ಕೊಟ್ರೆ ಆಗ್ತದೆ. ನೀನು ಹಿಂದಿನ ಉದಾಹರಣೆ ಕೊಟ್ರೆ ಆಗ್ತದ? ಬಿಲ್ ಬೇಕಾ ಬೇಡವಾ? ಬಿಲ್ ಬೇಕಾ ಬೇಡವಾ? ಬೇಡದಿದ್ರೆ ಯಾಕೆ ಬೇಕಾ ಯಾಕೆ ಅಂತ ನೀವು ಮಾತಾಡಿ, ಅದನ್ನು ನೀವು ಮಾತಾಡಿ ವಿಚಾರ ಮಾಡಿ.
ನೀವು ಪ್ರತಿ ಸಲ ನಮ್ಮ ಮಾತಿಗೆ ಹತ್ತಿಕ್ತಕ್ಕಂತ ಕೆಲಸ ಮಾಡಬಾರ್ದು. ಪ್ರತಿ ಸಲ ನಾವು ಮಾತಾಡೋ ಹತ್ತಿಕ್ತಕ್ಕಂತ ಕೆಲಸ ಮಾಡ್ತೀರಿ.
ಪ್ರತಿ ಸಲ ಕೂಡ ಅದನ್ನೇ ನಾನು ಹೇಳುವಂತದ್ದು ನಿಮ್ಗೆ. ಪ್ರತಿ ಸಲ ಅದನ್ನೇ ನಾನು ಹೇಳ್ತಾ ಇದ್ದೇನೆ.
ಪ್ರತಿ ಸಲ ನೀವು ನಾವು ಮಾತಾಡ್ತಕ್ಕಂಥ
ಅಲ್ಲ
ನಿಮ್ಗೆ ಬಿಲ್ ಬೇಕಾ ಬೇಡವಾ?
ಹತ್ತಿಕ್ತಕ್ಕಂಥ ಕೆಲಸ ಮಾಡ್ತೀರಿ.
ಅಧ್ಯಕ್ಷರೇ, ಯಾವುದೇ ಒಂದು ಮಾತಾಡ್ಬೇಕಾದ್ರೆ ಒಂದ್ ಸ್ವಲ್ಪ ಆಚೆ ಈಚೆ ತಗೊಳ್ಬೇಕಾಗ್ತದೆ ಸರ್.
ಅಲ್ಲ, ನೀವು ಈ ರೀತಿ ನೀವು ಮಾತಾಡಿಕೊಂಡು ಹೇಗೆ?
ನಾನ್ ಮಾತಾಡೋದೇನ್ ನಂದೇನು ನನ್ ನೆಂಟಸ್ತಲ್ ಮಾತಾಡಕತ್ತೀರ?
ಅಲ್ಲಲ್ಲ ಅಧ್ಯಕ್ಷರೇ, ಶರಣ
ನಾನು ಹೇಳ್ದ ಕೇಳಿ,
ನಾನ್ ನೆಂಟಸ್ತಲ್ ಮಾತಾಡಕತ್ತೀನೇನ್ರಿ?
ಒಂದ್ ಮಿನಿಟ್. ಅಧ್ಯಕ್ಷರೇ ಅಧ್ಯಕ್ಷರೇ ಅಧ್ಯಕ್ಷರೇ
ನಾನು ಹೇಳುವಂತದ್ದು ಬಿಲ್ ಏನು ಸಮಸ್ಯೆ ಇದೆ?
ನಾನ್ ಬಿಲ್ಲಿನ ಮೇಲೆ ಮಾತಾಡಕತ್ತೀನಿ.
ಅಧ್ಯಕ್ಷರೇ
ನೀವೆಲ್ಲರೂ ಕೂಡ
ನಾನು
ಅಧ್ಯಕ್ಷ ಅಧ್ಯಕ್ಷ, ನೀವೊಂಚೂರು ತಾಳ್ಮೆ ತಗೊಳ್ಬೇಕು ಅಧ್ಯಕ್ಷರು.
ಅವರು ಬೆಳ್ಳಾರಿ ಬಗ್ಗೆ, ಅವ್ರು ಬೆಲ್ಗಾಂ ಬಗ್ಗೆ ಮಾತಾಡ್ತಾರೆ, ಇವ್ರು ಇನ್ನೊಂದು ಬಗ್ಗೆ ಮಾತಾಡ್ತಾರೆ. ಪ್ರತಿ ಹಿಂದಿನ ತಕೊಂಡು ಹೋದ್ರೆ ಆಗ್ತದ?
ಪ್ರತಿ ಸಲ ಒಬ್ಬ ಸದಸ್ಯನ ಅಗೌರವ ಮಾಡ್ತಕ್ಕಂಥದ್ದು
ಅಧ್ಯಕ್ಷರೇ,
ಆಯ್ತು, ನಮ್ಗೆ ಇದೆಲ್ಲ ಗೊತ್ತಿದೆ.
ನಾವು ಟಾರ್ಗೆಟ್ ಮಾಡ್ತೀರ ನೀವು?
ನಾನು ಹೇಳ್ದ ಕೇಳಿ, ನಾ ಹೇಳ್ದ ಕೇಳಿ.
ಕೇಳಿ ಕೇಳಪ್ಪ.
ನಾವ್ ಮಾತಾಡಿದ್ರೆ ಮಾತಾಡ್ತೀವಿ, ಬ್ಯಾಡ ಅಂತ ಹೇಳಿದ್ರೆ ವಾಕೌಟ್ ಮಾಡ್ತೀವಿ ನಾವು.
ನೀವು ಬಿಲ್ಲಿಗೆ ಸಂಬಂಧಪಟ್ಟ ನೀವು ಬಿಲ್ಲಿಗೆ ನೀವು ಹೊರಗೆ ಹೋದ್ರೆ ಹೋಗಿ, ಹೊರಗೆ
ಇದೆಲ್ಲ ಈ ಪದ್ಧತಿ ಅಲ್ಲ. ಶರಣು ಶರಣು
ನೀವೆಲ್ಲ ಬೇಕಾಗಿಲ್ಲ ನಮ್ಗೆ.
ಹೋಗ್ಬೇಡಿ, ಹೋಗಿ, ಗೆಟ್ ಔಟ್.
ಶರಣು
ಅದು ಹೇಳ್ತೇನೆ ನಾನು. ಯಾರು ನಿಮ್ಮಲ್ಲಿ
ಶರಣು
ಈ ತರ ಎಲ್ಲ ಅಗೌರವ ಮಾಡಬಾರ್ದು
ಕೂತ್ಕೊಳ್ಳಿ. ನಾನು ಹೇಳ್ದ ಇಷ್ಟೇ,
ಇಲ್ಲ ರೀ,
ಸದಸ್ಯನಿಗೆ.
ನಾನು ಹೇಳ್ದು ನಿಮ್ಗೆ ಇಷ್ಟೇ ಹೇಳುವಂತದ್ದು.
ತಾವೆಲ್ಲ ನೂತನವಾಗಿ
ಅಧ್ಯಕ್ಷರೇ,
ಬಿಲ್ಲಿಗೆ ಸಂಬಂಧಪಟ್ಟಾಗೆ ಮಾತಾಡಿ ನೀವು.
ಬಂದವರಿದ್ದೀರಿ, ನಿಮ್ಮ
ಈ ತರ ಅಗೌರವ
ಅಧ್ಯಕ್ಷರೇ,
ರೀತಿ ನೀತಿ ಎಲ್ಲ
ಮಾಡಬಾರ್ದು.
ಬಿಲ್ಲಿಗೆ ಸಂಬಂಧಪಟ್ಟ ಆಯ್ತು, ನೀವು
ನಾವು ಜನರಿಂದ ಆಯ್ಕೆ
ಇದು ಸರಿಯಲ್ಲ, ಇದು is not correct.
ಬಿಲ್ಲಿಗೆ ಸಂಬಂಧಪಟ್ಟಾಗೆ ಮಾತಾಡಿ. ನೀವು ಒಬ್ಬೊಬ್ರು ಒಬ್ಬೊಬ್ರು ಇತಿಹಾಸ ನಿಮ್ಗೆ ಆಗ್ಲಿಕ್ಕಿಲ್ಲ.
ಪ್ರತಿ ಸಲ ನೀವು ಏನಪ್ಪ ಅಂದ್ರೆ ನನ್ನ ತಲೆನ ಹತ್ತಕ್ಕಂತ ಕೆಲಸ ಮಾಡ್ತೀವಿ.
ನೀವು ಬಿಲ್ಲಿಗೆ ಸಂಬಂಧಪಟ್ಟಾಗೆ ಮಾತಾಡಿ.
ಎದಕ್ ಬಂದ್ರ, ಎದಕ್ ಬಂದ್ರಿ ನೀವು?
ನೀವು ಬಿಲ್ಲಿಗೆ ಸಂಬಂಧಪಟ್ಟ ಮಾತಾಡಿ ನೀವು ಅದಕ್ಕೆ.
ಪ್ರತಿ ಸಲನೂ ಅನುಮತಿ ತಗೋಬೇಕಾಗುತ್ತೆ.
ಆಯ್ತು, ಇದೆಲ್ಲ ಬೇಡ ಮಾರಾಯ, ಇದೆಲ್ಲ ನೋಡಿ ಆಗಿದೆ. ಆಯ್ತು, ಚನ್ನಬಸವ ಮಾತಾಡಿ.
ಅಧ್ಯಕ್ಷರೇ, ಹೊರಗೆ ಹೋಗ್ತಿದ್ರು ಹೋಗ್ರಿ ಅಂತ ಅನ್ಬಾರ್ದು. ತಾವು ಆ ಪೀಠದೊಳಗಿದ್ದಾಗ ಸಮಾಧಾನ ತಗೋಬೇಕಾಗತ್ತೆ.
ಆಯ್ತು, ಆಯ್ತು ಚನ್ನಬಸವರೇ, ಆಯ್ತಾ, ಕೂತ್ಕೊಳ್ಳಿ.
ಮಾನ್ಯ ಅಧ್ಯಕ್ಷರೇ,
ಆಯ್ತು, ಬೇಡ
ಸರ್, ಮಾನ್ಯ ಮಂತ್ರಿಗಳು ನಾನು ಮನವಿ ಮಾಡ್ತೀನಿ, ಮಾನ್ಯ ಕಾನೂನು ಸಚಿವರಿಗೆ ಹೇಳ್ತೀನಿ ನಾನು.
ಆಯ್ತು,
ಸರ್, ನಾವ್ ಏನ್
ಚನ್ನಬಸವ ಮಾತಾಡಿ.
ಮಾನ್ಯ ಅಧ್ಯಕ್ಷರೇ,
ಮಾತಾಡ್ತಾ ಇದೀವಿ ಸರ್? ಸರ್ ಒಂದ್ ನಿಮಿಷ ದಯಮಾಡಿ
ಆಯ್ತಪ್ಪ,
ಮಾತಾಡೋಣ.
ಸರ್.
ಚನ್ನಬಸವ
ಆಯ್ತು ಆಯ್ತು, ಅದು ಮಾತಾಡಿದ್ದು ಸರಿ ಇತ್ತು,
ಸರ್ ಒಂದೇ ನಿಮಿಷ ಕ್ಲಾರಿಟಿ
ಆಯ್ತು.
ಅದು ಮಾತಾಡಿದ್ದು ಸರಿ ಇತ್ತು ನೀವು. ಆದ್ರೆ ಈಗ ಅದಾದ್ಮೇಲೆ ಈಗೇನ್ ಮಾತಾಡಕತ್ತೀರಿ ಸರಿ ಇಲ್ಲ.
ಇಲ್ಲ ಬಿಡಿ, ಅದನ್ನು ಪಟೇಲ್
ಸರ್. ನಾನು ಏನ್ ಮಾತಾಡ್ತಾ ಇದ್ದೀನಿ ಸರ್?
ದಯಮಾಡಿ
ಧಾರ್ಮಿಕ ಕ್ಷೇತ್ರದಾಗ ಆಗ್ತಕ್ಕಂಥದ್ದು ಕಾಯ್ದೆ ಬಗ್ಗೆ
ನಾನ್ ಆಯ್ತು.
ದಯಮಾಡಿ
ಗಣೇಶ್
ಹೇಳ್ತಾ ಇದ್ದೀನಿ.
ಈ ಸದನದಲ್ಲಿ ಶ್ರೇಷ್ಠ ಸಂಸದೀಯ ಪಟು ಆಗಬೇಕಾದವ್ರು ನೀವೆಲ್ಲ.
ತುರ್ವ್ಯಾಲ್ ಗಣೇಶ್ ಕೂತ್ಕೊಳ್ಳಿ, ಕೂತ್ಕೊಳ್ಳಿ.
ಆದ್ರಿಂದ ನಿಯಮಗಳನ್ನು ನೋಡ್ಬೇಕು, ನಮ್ಮ ಟ್ರೆಡಿಷನ್ ನೋಡ್ಬೇಕು, ತಾಳ್ಮೆ ಇರಬೇಕು.
ಆಯ್ತು
ಅಧ್ಯಕ್ಷರೇ, ಈಗ ಅವರು ಮೊದಲ ಬಾರಿಗೆ ಬಂದಾರೆ, ಸ್ವಲ್ಪ ಆ ಕಡೆ ಈ ಕಡೆ ಹೋಗ್ಬೋದು.
ಆಯ್ತು, ಸರಿ. ಮೊದಲ ಬಾರಿಗೆ ನಾನು ಹೇಳುವಂಥದ್ದು ಏನಿದೆ
ನೀವೇನ ಎತ್ತಿನ ಗಾಣಕ್ಕೆ ಇದು ಕಟ್ಟದಂಗೆ ಹಿಂಗೆ ಹೋಗ್ಬೇಕಂದ್ರೆ ಹೆಂಗ ಆಗ್ತತ್ರಿ?
ಹಾಗೆಲ್ಲ ನೋಡಿ, ನಮ್ಗೆ ಇದು ಇನ್ನು 4 ಬಿಲ್ ಇದೆ.
ಸ್ವಲ್ಪ ಅವಕಾಶ ಕೊಡ್ಬೇಕು.
ನಾನ್ ಯತ್ನ ಅರ್ಥ ಮಾಡಿಕೊಳ್ಳಿ.
ವಿರೋಧ ಪಕ್ಷದವರು ನಮ್ಗ ಟೀಕೆ ಮಾಡುವ ಅಧಿಕಾರ ಐತಿ, ಅದನ್ನ ನಾವು ಉಪಯೋಗ ಮಾಡ್ಕೋತೀವಿ.
ಇಲ್ಲಿಗ ಇನ್ನು ನಾಲ್ಕು ಬಿಲ್ ಇದೆ. ನಾನು ಹೇಳ್ದು ಕೇಳಿ.
ಅದಕ್ಕೆ ದಯವಿಟ್ಟು ಈಗ ಶಾಸಕರ ರಕ್ಷಣೆಗೆ ನೀವು ಬರಬೇಕು.
ಪಾಸ್ ಮಾಡಕ್ಕೆ ಒಂದು ವಿದೇಶ ಅಧಿವೇಶನ ಕರೆದು ಬಿಡ್ರಿ. ಬರೀ ಬಿಲ್ ಪಾಸ್ ಮಾಡೋದೇ ಆತು, ಶಾಸಕರ ಧ್ವನಿ
ಯತ್ನಾಳ್ ಅವರೇ, ನಾನು ಹೇಳ್ದು ಕೇಳಿ.
ನೀವು ಅವ್ರ.
ಕೇಳೋರೇ ಇಲ್ಲ.